ಸುಪ್ರೀಂ ಅಂಗಳಕ್ಕೆ 18 ಶಾಸಕರ ಅಮಾನತು ಪ್ರಕರಣ. ಸುಪ್ರೀಂ ಕೋರ್ಟ್ಗೆ ಮನವಿಯನ್ನ ಸಲ್ಲಿಸಲಿದ್ದಾರೆ ಬಿಜೆಪಿಯ ಶಾಸಕರು. ಶಾಸಕ ದೊಡ್ಡನಗೌಡ ಪಾಟೀಲ್ ನೇತೃತ್ವದಲ್ಲಿ ಇವತ್ತು ಅರ್ಜಿಯನ್ನ ಹಾಕಲಾಗಿರುವಂತದ್ದು. ಸ್ಪೀಕರ್ ಅಮಾನತು ಮರುಪರಿಶೀಲನೆ ಮಾಡಲು ಇವತ್ತು ಮನವಿಯನ್ನ ಮಾಡಿಕೊಳ್ತಾ ಇದ್ದಾರೆ. ಮರುಪರಿಶೀಲನೆ ನಡೆಸುವಂತೆ ರಾಜ್ಯಪಾಲರ ಪತ್ರ, ಸಿಎಂ ಹಾಗೂ ಸ್ಪೀಕರ್ಗೆ ಪತ್ರವನ್ನ ಬರೆದಿದ್ದಾರೆ ರಾಜ್ಯಪಾಲರು. ಗವರ್ನರ್ ಪತ್ರಕ್ಕೂ ಕೂಡ ಅವರು ಕ್ಯಾರೆ ಅಂದಿರಲಿಲ್ಲ, ಸೊಪ್ಪು ಹಾಕಿರ್ಲಿಲ್ಲ. UT Khader ಅವರು ಕಲಾಪದಲ್ಲಿ ತಾವು ಯಾರ ಮೇಲೂ ಕೂಡ ಹಲ್ಲೆ ಮಾಡಿಲ್ಲ, ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿಲ್ಲ ಅಂತ ಹೇಳಿ ಶಾಸಕರು ವಾದ ಮಾಡ್ತಾ ಇದ್ದಾರೆ. ಶಾಸಕರ ಸಂಬಳ, ಸಾರಿಗೆ ಖರ್ಚು ಬಂದ್ ಮಾಡಿದ್ದಾರೆ, ಶಾಸಕರ ಹೊರಗಿಡುವಂತಹ ಕ್ರಮ ಸರಿಯಲ್ಲ ಅಂತ ಹೇಳಿ ಅರ್ಜಿ ಹಾಕ್ತಾ ಇರುವಂತದ್ದು ಇವತ್ತು ನೋಡಿ. ಸುಪ್ರೀಂ ಅಂಗಳಕ್ಕೆ 18 ಶಾಸಕರ ಅಮಾನತು ಪ್ರಕರಣ ಹೋಗ್ತಾ ಇದೆ. ಅಂದ್ರೆ ಇವತ್ತು ಸುಪ್ರೀಂ ಕೋರ್ಟ್ಗೆ ಮನವಿಯನ್ನ ಸಲ್ಲಿಸಲಿದ್ದಾರೆ ಬಿಜೆಪಿಯ ಶಾಸಕರು. ಶಾಸಕ ದೊಡ್ಡನಗೌಡ ಪಾಟೀಲ್ ನೇತೃತ್ವದಲ್ಲಿ ಇವತ್ತು ಅರ್ಜಿಯನ್ನ ಹಾಕಲಿದ್ದಾರೆ. ಸ್ಪೀಕರ್ ಅಮಾನತು ಮರುಪರಿಶೀಲನೆ ಮಾಡಬೇಕು ಅನ್ನುವಂತ ಹೇಳಿ ಆ ಮನವಿಯನ್ನ ಅಥವಾ ಅರ್ಜಿಯನ್ನ ಹಾಕ್ತಾ ಇದ್ದಾರೆ. ಇವತ್ತು ಮರುಪರಿಶೀಲನೆ ನಡೆಸುವಂತೆ ರಾಜ್ಯಪಾಲರು ಕೂಡ ಪತ್ರವನ್ನ ಬರೆದಿದ್ದಾರೆ. ಸಿಎಂ ಹಾಗೂ ಸ್ಪೀಕರ್ಗೆ ಪತ್ರವನ್ನ ಕೂಡ ಬರೆದಿದ್ರು ರಾಜ್ಯಪಾಲರು. ಗವರ್ನರ್ ಪತ್ರಕ್ಕೂ ಕೂಡ ಸೊಪ್ಪು ಹಾಕಿರ್ಲಿಲ್ಲ UT Khader ಅವರು, ಏನು ಕೂಡ ಅದ್ರ ಬಗ್ಗೆ ಪ್ರತಿಕ್ರಿಯೆ ನೀಡಿರ್ಲಿಲ್ಲ ಅವರು. ಸೊ ಅದಕ್ಕೆ ಇವತ್ತು ಸುಪ್ರೀಂ ಅಂಗಳಕ್ಕೆ ಹೋಗ್ತಾ ಇರುವಂತದ್ದು, ಅರ್ಜಿಯನ್ನ ಇವತ್ತು ಸಲ್ಲಿಸ್ತಾ ಇದ್ದಾರೆ ಶಾಸಕರು. ಕಲಾಪದಲ್ಲಿ ತಾವು ಯಾರ ಮೇಲೂ ಕೂಡ ಹಲ್ಲೆ ಮಾಡಿಲ್ಲ, ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿಲ್ಲ ಅಂತ ಹೇಳಿ ಶಾಸಕರ ವಾದ ಇತ್ತು. ಶಾಸಕರ ಸಂಬಳ, ಸಾರಿಗೆ ಖರ್ಚು ಬಂದ್ ಮಾಡಿದ್ದಾರೆ, ಶಾಸಕರನ್ನ ಹೊರಗಿಡುವಂತಹ ಕ್ರಮ ಸರಿಯಲ್ಲ ಅಂತ ಹೇಳಿ ಇವತ್ತು ಅರ್ಜಿಯನ್ನ ಹಾಕಲಿದ್ದಾರೆ ಬಿಜೆಪಿಯ ಶಾಸಕರು.